ವಿಶ್ವ ರಕ್ತದಾನಿಗಳ ದಿನಾಚರಣೆ ಅಂಗವಾಗಿ ಮಂಡ್ಯದಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸೇರಿದಂತೆ ವಿವಿಧ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಿದ್ದ ರಕ್ತದಾನ ಜಾಗೃತಿ ಜಾಥಾಕ್ಕೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಕೆ ಮೋಹನ್ ನಿನ್ನೆ ಚಾಲನೆ ನೀಡಿದರು. ಈ ವೇಳೆ ಜಿಲ್ಲಾ ಏಡ್ಸ್ ನಿಯಂತ್ರಣಾಧಿಕಾರಿ ಡಾಕ್ಟರ್ ಎಂಎನ್ ಆಶಾಲತಾ, ಕುಷ್ಠರೋಗ ನಿರ್ಮೂಲನಾಧಿಕಾರಿ ಡಾಕ್ಟರ್ ಸೋಮಶೇಖರ್ ಮತ್ತಿತರರು ಉಪಸ್ಥಿತರಿದ್ದರು.
ರಕ್ತದ ಅಗತ್ಯತೆಯನ್ನು ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮಾಡು.
ಸರ್ಕಲಲ್ಲಿ ಅಲ್ಲಿ ಸರ್ಕಲ್ ಮಾಡ್ತೀವಿ.
ಮಾನವ ಸರಪಳಿ.
ಪ್ರತಿ 3 ತಿಂಗಳಿಗೊಂದ್ಸಲ
ದೂರದರ್ಶನದೊಂದಿಗೆ ವಿದ್ಯಾರ್ಥಿ ಚಂದನ್ ಕುಮಾರ್, ಆರೋಗ್ಯವಂತ ಜನರು 3 ತಿಂಗಳಿಗೊಮ್ಮೆ ರಕ್ತದಾನ ಮಾಡಬಹುದಾಗಿದೆ, ಇದರಿಂದ ಅನೇಕ ಜನರ ಜೀವ ಉಳಿಸಬಹುದಾಗಿದೆ, ಎಲ್ಲರೂ ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡಲು ಮುಂದಾಗಬೇಕೆಂದು ಮನವಿ ಮಾಡಿದರು.
ಕೇಸಸ್ ಅಥವಾ ಬೇರೆ ಬೇರೆ ಕಂಡೀಷನಲ್ಲಿರೋ ಪೇಷಂಟ್ಸ್ಗಳಿಗೆ ಬ್ಲಡ್ ಹಾಕ್ಸ್ಕೊಂಡು ಅವರು ತಮ್ಮ ಜೀವನ ಉಳಿಸ್ಕೋಬೋದು. ಈ ಕಾರ್ಯದಲ್ಲಿ ನಿಮ್ಮದು ಒಂದು ಪಾತ್ರ ಇರಲಿ. ನೀವು ರಕ್ತದಾನ ಮಾಡಿ ಬೇರೆಯವ್ರಿಗೂ ರಕ್ತದಾನ ಮಾಡೋಕ್ಕೆ ಪ್ರೋತ್ಸಾಹ ಮಾಡಿ.
ಒಳಪಟ್ಟಿರಬೇಕು.
ವಿದ್ಯಾರ್ಥಿನಿ ಸಾರಿಯಾ ಬಾನು, ದಾನಿಯೊಬ್ಬರ ರಕ್ತದಿಂದ 4 ಜನರ ಜೀವ ಉಳಿಸಬಹುದು, ರಕ್ತದಾನ ಮಾಡುವುದರಿಂದ ಯಾವುದೇ ಅಡ್ಡ ಪರಿಣಾಮಗಳು ಉಂಟಾಗುವುದಿಲ್ಲ ಎಂದು ತಿಳಿಸಿದರು.
ನಾವು ದಪ್ಪ ಆಗ್ತೀವಿ ಅಂತ ಹೇಳ್ಕೊಳ್ತಾರೆ, ಆದರೆ ನಾವು ರಕ್ತ ಕೊಟ್ಟ ಮೇಲೆ ಹೆಚ್ಚಾಗಿ ತಿಂತೀವಲ್ಲ, ಅದಕ್ಕೆ ನಾವು ದಪ್ಪ ಆಗ್ತೀವಿ. ಆದರೆ ರಕ್ತದಾನಿಗಳು ಆ ಥರ ಅಂದ್ಕೊಳ್ತಾರೆ, ಅದು ತಪ್ಪು. ನಾವು ಏನಂದರೆ ರಕ್ತ ಕೊಡೋದ್ರಿಂದ ನಾಲ್ಕು ಜನರ ಜೀವ ಉಳಿಯುತ್ತೆ. ರಕ್ತ ಕೊಡೋದ್ರಿಂದ ಏನೂ ತೊಂದರೆ ಆಗಲ್ಲ.
ಬ್ಲಡ್ ಕೊಡೋದ್ರಿಂದ ನಾಲ್ಕರ ಜೀವ ಉಳಿಯುತ್ತೆ.
ಮತ್ತೋರ್ವ ವಿದ್ಯಾರ್ಥಿನಿ ಫಾತಿಮಾ, ಗರ್ಭಿಣಿಯರಿಗೆ, ಅಪಘಾತಕ್ಕೆ ಒಳಗಾದವರಿಗೆ ಹಾಗೂ ಶಸ್ತ್ರಚಿಕಿತ್ಸೆ ಮಾಡಿಸಿಕೊಳ್ಳುವವರಿಗೆ ರಕ್ತದ ಅಗತ್ಯ ಹೆಚ್ಚಿದ್ದು, 18 ವರ್ಷ ಮೇಲ್ಪಟ್ಟ ಎಲ್ಲರೂ ರಕ್ತದಾನ ಮಾಡಬೇಕೆಂದು ಹೇಳಿದರು.
ಅದ್ರಲ್ಲಿ ನಾಲ್ಕು ಕಾಂಪೋನೆಂಟ್ಸ್ ಇರುತ್ತೆ. ಒಬ್ಬರು ಬ್ಲಡ್ ಕೊಟ್ಟರೆ ನಾಲ್ಕರ ಜೀವ ಉಳಿಯುತ್ತೆ. ನಾಲ್ಕು ಕಾಂಪೋನೆಂಟ್ಸ್ ಅಂದರೆ ಪ್ಲೇಟ್ಲೆಟ್ ಅಂತ, ಪ್ಲೇಟ್ಲೆಟು, ಬಯೋ, ಅದರಿಂದ ಎಲ್ಲ ಜೀವ ಉಳಿಯುತ್ತೆ. ಆಮೇಲೆ ಮೂರು ಜೀವ ಉಳಿಯುತ್ತೆ. ಆಮೇಲೆ ಚಿಕ್ಕ ಮಕ್ಕಳಿಗೆ ರಕ್ತದ ತೊಂದರೆ ಇರೋದ್ರಿಂದ ಅವ್ರಿಗೂ ಹೆಲ್ಪ್ ಆಗುತ್ತೆ. ಆಮೇಲೆ ನಿಮ್ಮ ಫಿಸಿಕಲ್, ಮೆಂಟಲ್ ಹೆಲ್ತ್ ಎಲ್ಲ ಚೆನ್ನಾಗಿರುತ್ತೆ. ನೆನಪಿನ ಶಕ್ತಿ ಜಾಸ್ತಿ ಆಗುತ್ತೆ ಬ್ಲಡ್ ಕೊಡೋದ್ರಿಂದ.
ಜೀವಂತ ಅತಿ ಹೆಚ್ಚಾಗಿ ನಾವು ರಕ್ತದಾನ ಮಾಡುವವರಿಗೆ ನಾವು ಅವರಿಗೆ ಅವರ ಕೊಡುಗೆ ಅತ್ಯಂತ ಅಮೂಲ್ಯವಾದುದು ಎಂಬ ಘೋಷವಾಕ್ಯದಿಂದ ನಾವು ಈ ವರ್ಷ ಆಚರಿಸ್ತಾ ಇದ್ದೀವಿ.
ಜಿಲ್ಲಾ ಏಡ್ಸ್ ನಿಯಂತ್ರಣಾಧಿಕಾರಿ ಡಾಕ್ಟರ್ ಎಂಎನ್ ಆಶಾಲತಾ, ಯುವ ಜನತೆ ರಕ್ತದಾನದ ಮಹತ್ವವನ್ನು ಅರಿಯಬೇಕಿದೆ. ಜಿಲ್ಲೆಯಲ್ಲಿ ರಕ್ತದ ಕೊರತೆ ಎದುರಿಸುತ್ತಿರುವ ರೋಗಿಗಳ ಸಂಖ್ಯೆ ಹೆಚ್ಚಿದ್ದು, ಆರೋಗ್ಯವಂತ ಜನರು ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡಬೇಕು, ಜೀವಗಳನ್ನು ಉಳಿಸುವ ಪ್ರಯತ್ನ ಮಾಡಬೇಕೆಂದು ಹೇಳಿದರು.
ಪ್ರತಿ ವರ್ಷ ನಮ್ಮ ಜಿಲ್ಲಾ ರಕ್ತನಿಧಿ ಕೇಂದ್ರಕ್ಕೆ ಪ್ರತಿ ತಿಂಗಳು ನಮಗೆ 2000ದಷ್ಟು ರಕ್ತ ಯೂನಿಟ್ ಬೇಕಾಗಿರೋದ್ರಿಂದ ನಮಗೇನಿದೆ ವಾಲಂಟ್ರಿ ಬ್ಲಡ್ ಡೊನೇಷನ್ ಕ್ಯಾಂಪ್, ಅದ್ರ ಮೂಲಕನೇ ನಾವು ಹೆಚ್ಚಾಗಿ ರಕ್ತ ಸಂಗ್ರಹಣೆ ಮಾಡ್ತಾ ಇರೋದು. ನಾವು ಅದರಲ್ಲೂ 60ರಿಂದ 70% ನಾವು ಈ ಥರ ಬ್ಲಡ್ ಡೊನೇಷನ್ ಕ್ಯಾಂಪಿಂದ ರಕ್ತ ಸಂಗ್ರಹಣೆ ಮಾಡ್ತಾ ಇದ್ದೀವಿ. ಈ ಮೂಲಕ ನಾನು ಏನು ಕೇಳ್ಕೊಳ್ಳೋದಂದರೆ, ಎಲ್ಲ ಯುವಕ ಯುವತಿಯರು ಅಟ್ಲೀಸ್ಟ್ ಪ್ರತಿ ವರ್ಷ ಯುವಕರು ಪ್ರತಿ ವರ್ಷಕ್ಕೆ 4 ಬಾರಿ ರಕ್ತದಾನ ಮಾಡಬೇಕೆಂಬುದನ್ನು ನಾನು ಈ ಮೂಲಕ ತಮ್ಮೆಲ್ಲರೂ ಕೇಳ್ಕೊತೀನಿ.